RRB ALP CBT 1, RRB Technician, RPF constable ಈ ಹುದ್ದೆಗೆ ಸಂಬಂಧಪಟ್ಟಂತ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಭಾರತದ ನಾಲ್ಕು ಋತುಗಳ ಭಾಗವಾಗಿರದ ಋತುವಿನ ಪ್ರಕಾರವನ್ನು ಗುರುತಿಸಿ. ಒಂದನೇ ಆಪ್ಷನ್ ಶೀತ ಹವಾಮಾನ ಋತು, ಎರಡನೇ ಆಪ್ಷನ್ ಬಿಸಿ ವಾತಾವರಣದ ಋತು, ಮೂರನೇ ಆಪ್ಷನ್ ನೈಋತ್ಯ ಮಾನ್ಸೂನ್ ಋತು, ನಾಲ್ಕನೇ ಆಪ್ಷನ್ ಆಗ್ನೇಯ ಮಾನ್ಸೂನ್ ಋತು. ಸರಿ ಉತ್ತರ 4, ಆಗ್ನೇಯ ಮಾನ್ಸೂನ್ ಋತು. ಎರಡನೆಯ ಪ್ರಶ್ನೆ, ಡ್ಯಾಶ್ನಲ್ಲಿ ಬ್ಲಾಸಮ್ ಶವರ್ ಸಾಮಾನ್ಯವಾಗಿದೆ. ಒಂದನೇ ಆಪ್ಷನ್ ಕೇರಳ, ಎರಡನೇ ಆಪ್ಷನ್ ಪಶ್ಚಿಮ ಬಂಗಾಳ, ಮೂರನೇ ಆಪ್ಷನ್ ಅಸ್ಸಾಂ, ನಾಲ್ಕನೇ ಆಪ್ಷನ್ ಉತ್ತರ ಪ್ರದೇಶ್. ಸರಿ ಉತ್ತರ 1, ಕೇರಳ. ಮೂರನೆಯ ಪ್ರಶ್ನೆ, ಭಾರತದ ಸಂದರ್ಭದಲ್ಲಿ ಉಷ್ಣವಲಯದ ಚಂಡಮಾರುತಗಳು ಡ್ಯಾಶ್ ಮೇಲೆ ಹುಟ್ಟಿಕೊಳ್ಳುತ್ತದೆ. ಒಂದನೇ ಆಪ್ಷನ್ ಅರಬ್ಬಿ ಸಮುದ್ರ, ಎರಡನೇ ಆಪ್ಷನ್ ಪೆಸಿಫಿಕ್ ಸಾಗರ, ಮೂರನೇ ಆಪ್ಷನ್ ಬಂಗಾಳ ಕೊಲ್ಲಿ, ನಾಲ್ಕನೇ ಆಪ್ಷನ್ ಮೆಡಿಟೇರಿಯನ್ ಸಮುದ್ರ. ಸರಿ ಉತ್ತರ 3, ಬಂಗಾಳ ಕೊಲ್ಲಿ. ನಾಲ್ಕನೇ ಪ್ರಶ್ನೆ, ನೈಋತ್ಯ ಮಾನ್ಸೂನ್ನಿಂದ ಈ ಕೆಳಗಿನ ಯಾವ ರಾಜ್ಯವು ಮೊದಲ ಮಳೆಯನ್ನು ಪಡೆಯುತ್ತದೆ? ಒಂದನೇ ಆಪ್ಷನ್ ಪಶ್ಚಿಮ ಬಂಗಾಳ, ಎರಡನೇ ಆಪ್ಷನ್ ಕೇರಳ, ಮೂರನೇ ಆಪ್ಷನ್ ರಾಜಸ್ಥಾನ್, ನಾಲ್ಕನೇ ಆಪ್ಷನ್ ಹಿಮಾಚಲ ಪ್ರದೇಶ್. ಸರಿ ಉತ್ತರ 2, ಕೇರಳ. ಐದನೆಯ ಪ್ರಶ್ನೆ, ನೈಋತ್ಯ ಮಾನ್ಸೂನ್ ಅನ್ನು ಯಾವ ಮಾರುತಗಳ ಮುಂದುವರಿಕೆ ಕಾಣಬಹುದು? ಒಂದನೇ ಆಪ್ಷನ್ ನೈಋತ್ಯ ವ್ಯಾಪಾರ, ಎರಡನೇ ಆಪ್ಷನ್ ಆಗ್ನೇಯ ವ್ಯಾಪಾರ, ಮೂರನೇ ಆಪ್ಷನ್ ಈಶಾನ್ಯ ವ್ಯಾಪಾರ, ನಾಲ್ಕನೇ ಆಪ್ಷನ್ ವಾಯುವ್ಯ ವ್ಯಾಪಾರ. ಸರಿ ಉತ್ತರ 2, ಆಗ್ನೇಯ ವ್ಯಾಪಾರ. ಆರನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಂಗಮ ಯುಗದ ಜನಪ್ರಿಯ ದೇವತೆಗಳಲ್ಲಿ ಒಂದಾಗಿರಲಿಲ್ಲ? ಒಂದನೇ ಆಪ್ಷನ್ ಇಂದ್ರ ಮತ್ತು ಮುರುಗನ್, ಎರಡನೇ ಆಪ್ಷನ್ ಶಿವ ಮತ್ತು ವಿಷ್ಣು, ಮೂರನೇ ಆಪ್ಷನ್ ಕೃಷ್ಣ ಮತ್ತು ಬಲರಾಮ್, ನಾಲ್ಕನೇ ಆಪ್ಷನ್ ಗಣೇಶ್. ಸರಿ ಉತ್ತರ 4, ಗಣೇಶ್. ಏಳನೆಯ ಪ್ರಶ್ನೆ, ಸಂಗಮ ಯುಗದಲ್ಲಿ ವಿಮನಾರ್ ಯಾರಾಗಿದ್ದರು? ಒಂದನೇ ಆಪ್ಷನ್ ಉಪ್ಪಿನ ಚಿಲ್ಲರೆ ವ್ಯಾಪಾರಿಗಳು, ಎರಡನೇ ಆಪ್ಷನ್ ಸೇನಾ ಕಮಾಂಡರ್ಗಳು, ಮೂರನೇ ಆಪ್ಷನ್ ಅಂಗಡಿಯವರು, ನಾಲ್ಕನೇ ಆಪ್ಷನ್ ಕೃಷಿಕರು. ಸರಿ ಉತ್ತರ 1, ಉಪ್ಪಿನ ಚಿಲ್ಲರೆ ವ್ಯಾಪಾರಿಗಳು. ಎಂಟನೆಯ ಪ್ರಶ್ನೆ, ಸಂಗಮ ಕವಿತೆಗಳಲ್ಲಿ ಉಲ್ಲೇಖಿಸಲಾದ ತಮಿಳು ಪದ ಮೂವೇಂದರ್ ಎಂದರೆ ಡ್ಯಾಶ್. ಒಂದನೇ ಆಪ್ಷನ್ ದಮ್ ಮಹಾಮತ್, ಎರಡನೇ ಆಪ್ಷನ್ ಮುಖ್ಯಸ್ಥರು, ಮೂರನೇ ಆಪ್ಷನ್ ಶ್ರೀಮಂತ, ನಾಲ್ಕನೇ ಆಪ್ಷನ್ ಮೂರು ಮುಖ್ಯಸ್ಥರು. ಸರಿ ಉತ್ತರ 4, ಮೂರು ಮುಖ್ಯಸ್ಥರು. ಒಂಬತ್ತನೇ ಪ್ರಶ್ನೆ, ಮೋಹನ್ ಬಗಾನ್ ಅಥ್ಲೆಟಿಕ್ಸ್ ಕ್ಲಬ್ ಯಾವ ನಗರದಲ್ಲಿದೆ? ಒಂದನೇ ಆಪ್ಷನ್ ಜೈಪುರ್, ಎರಡನೇ ಆಪ್ಷನ್ ಕಲ್ಕತ್ತಾ, ಮೂರನೇ ಆಪ್ಷನ್ ಲಕ್ಷ್ಮಿ, ನಾಲ್ಕನೇ ಆಪ್ಷನ್ ಬುಲಂದ್ಶಹರ್. ಸರಿ ಉತ್ತರ 2, ಕಲ್ಕತ್ತಾ. 10ನೇ ಪ್ರಶ್ನೆ, LBW ಪದವು ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಕ್ರಿಕೆಟ್, ಎರಡನೇ ಆಪ್ಷನ್ ವಾಲಿಬಾಲ್, ಮೂರನೇ ಆಪ್ಷನ್ ಫುಟ್ಬಾಲ್, ನಾಲ್ಕನೇ ಆಪ್ಷನ್ ಬ್ಯಾಡ್ಮಿಂಟನ್. ಸರಿ ಉತ್ತರ 1, ಕ್ರಿಕೆಟ್. 11ನೇ ಪ್ರಶ್ನೆ, ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನ ನಾಲ್ಕನೇ ಆವೃತ್ತಿಗೆ ಸ್ಥಳ ಯಾವುದು? ಒಂದನೇ ಆಪ್ಷನ್ ಮಹಾರಾಷ್ಟ್ರ, ಎರಡನೇ ಆಪ್ಷನ್ ದೆಹಲಿ, ಮೂರನೇ ಆಪ್ಷನ್ ಗುಜರಾತ್, ನಾಲ್ಕನೇ ಆಪ್ಷನ್ ಹರಿಯಾಣ. ಸರಿ ಉತ್ತರ 4, ಹರಿಯಾಣ.
12ನೇ ಪ್ರಶ್ನೆ, ಯಾವ ಭಾರತೀಯ ಆಟಗಾರನನ್ನು ದಿಂಗ್ ಎಕ್ಸ್ಪ್ರೆಸ್ ಎಂದು ಕರೆಯುತ್ತಾರೆ? ಒಂದನೇ ಆಪ್ಷನ್ ದ್ಯುತಿ ಚಂದ್, ಎರಡನೇ ಆಪ್ಷನ್ PT Usha, ಮೂರನೇ ಆಪ್ಷನ್ ನೀರಜ್ ಚೋಪ್ರಾ, ನಾಲ್ಕನೇ ಆಪ್ಷನ್ ಹಿಮಾದಾಸ್. ಸರಿ ಉತ್ತರ 4, ಹಿಮಾದಾಸ್. 13ನೇ ಪ್ರಶ್ನೆ, ಡೇವಿಸ್ ಕಪ್ ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಟೇಬಲ್ ಟೆನ್ನಿಸ್, ಎರಡನೇ ಆಪ್ಷನ್ ಕ್ರಿಕೆಟ್, ಮೂರನೇ ಆಪ್ಷನ್ ಬಾಸ್ಕೆಟ್ಬಾಲ್, ನಾಲ್ಕನೇ ಆಪ್ಷನ್ ಟೆನ್ನಿಸ್. ಸರಿ ಉತ್ತರ 4, ಟೆನ್ನಿಸ್. 14ನೇ ಪ್ರಶ್ನೆ, ಸಿಮೋನ್ ಬೈಲ್ಸ್ ಅವರು ಯಾವ ಕ್ರೀಡೆಯೊಂದಿಗೆ ಸಂಬಂಧ ಹೊಂದಿದ್ದಾರೆ? ಒಂದನೇ ಆಪ್ಷನ್ ಈಜು, ಎರಡನೇ ಆಪ್ಷನ್ ಬ್ಯಾಡ್ಮಿಂಟನ್, ಮೂರನೇ ಆಪ್ಷನ್ ಜಿಮ್ನಾಸ್ಟಿಕ್ಸ್, ನಾಲ್ಕನೇ ಆಪ್ಷನ್ ಟೇಬಲ್ ಟೆನ್ನಿಸ್. ಸರಿ ಉತ್ತರ 3, ಜಿಮ್ನಾಸ್ಟಿಕ್ಸ್. 15ನೇ ಪ್ರಶ್ನೆ, ಫುಟ್ಬಾಲ್ ತಂಡದಲ್ಲಿ ಎಷ್ಟು ಫೀಲ್ಡ್ ಆಟಗಾರರಿದ್ದಾರೆ? ಒಂದನೇ ಆಪ್ಷನ್ 12, ಎರಡನೇ ಆಪ್ಷನ್ 13, ಮೂರನೇ ಆಪ್ಷನ್ 11, ನಾಲ್ಕನೇ ಆಪ್ಷನ್ 14. ಸರಿ ಉತ್ತರ 3, 11.